ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಕಾಮನ ಹುಣ್ಣಿಮೆ ಅಂತ ಹೇಳ್ತಾರೆ. ಪೌರ್ಣಮಿ, ಫಾಲ್ಗುಣ ಶುದ್ಧ ಪೌರ್ಣಮಿ, ಶುಕ್ರವಾರ ಬಂದಿದೆ. ಬಹಳ ವಿಶೇಷವಾಗಿರ್ತಕ್ಕಂತಹ ನಕ್ಷತ್ರ ಉತ್ತರ ನಕ್ಷತ್ರ ಕೂಡ ಬಂದಿದೆ. ಈ ಶುಭ ಸಂದರ್ಭದಲ್ಲಿ ಸಾಕಷ್ಟು ಜನ ಮಿಸ್ಗೈಡ್ ಕೂಡ ಮಾಡ್ತಾ ಇದ್ದಾರೆ. ಗ್ರಹಣ ಇದೆ, ಹಾಗೆ ಮಾಡಿ ಹೀಗೆ ಮಾಡಿ ಅಂತ. ಗ್ರಹಣ ಗ್ರಹಣ ಅನ್ನೋದು ಭಾರತಕ್ಕೆ ಗೋಚರಿಸುವುದಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಹಾಗೆ ಇವತ್ತಿನ ದಿನ ರವಿ ಕುಂಭರಾಶಿಯಿಂದ ಮೀನರಾಶಿಯನ್ನು ಪ್ರವೇಶ ಮಾಡ್ತಾ ಇರುವಂತಹ ಸಂಕ್ರಮಣ ಕಾಲ. ಈ ಸಂಕ್ರಮಣ ಅನ್ನೋದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಹೋದ ತಿಂಗಳಲ್ಲಿ ಮಕರ ರಾಶಿಯಿಂದ ಕುಂಭ ರಾಶಿಗೆ ರವಿ ಪ್ರವೇಶ ಮಾಡಿದಾಗ ಕುಂಭ ಸಂಕ್ರಮಣ ಅಂತ ಹೇಳಿ ಆಯಿತು. ನೀವೆಲ್ಲರೂ ಸಾಕಷ್ಟು ಜನ ಕುಂಭಮೇಳ ಯಾತ್ರೆಯನ್ನು ಮಾಡಿದ್ರಿ, ಕುಂಭ ಸ್ನಾನವನ್ನು ಕೂಡ ಮಾಡಿದ್ರಿ. ಹಾಗೆ ಇವತ್ತು ಮೀನರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಶುಭ ಸಂದರ್ಭದಲ್ಲಿ ನಮ್ಮ ದತ್ತಪೀಠದಲ್ಲಿ ಪೌರ್ಣಮಿಯ ಪ್ರಯುಕ್ತವಾಗಿ dattatreya ರಿಗೆ ವಿಶೇಷ ಪೂಜಾ ಸೇವಾ ಕೈಂಕರ್ಯಗಳು, ಹಾಗೆ dattatreya ಮೂಲಮಂತ್ರ ಹೋಮ ಆಚರಣೆ ಆಗ್ತಾ ಇದೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಹೋಮ ಪ್ರಾರಂಭ ಆಗುತ್ತೆ. ಒಂಬತ್ತುವರೆಯಿಂದ ಹತ್ತು ಗಂಟೆ ಒಳಗಾಗಿ ಹೋಮ ಪ್ರಾರಂಭ ಆಗಿ ಆನಂತರ ಮಹಾಪೂರ್ಣಾಹುತಿ, dattatreya ರಿಗೆ ಮಹಾನೈವೇದ್ಯ ಸಮರ್ಪಣೆ, ತೀರ್ಥ ತೀರ್ಥ ಸ್ನಾನ, ಅನ್ನದಾನಾದಿಗಳು ನಡೆಯೋದು ಬಹಳ ವಿಶೇಷ. ಈ ಶುಭ ಸಂದರ್ಭದಲ್ಲಿ ಇವತ್ತು ಸಂಕ್ರಮಣ ಇರೋದ್ರಿಂದ ಸಂಕ್ರಮಣ ಕಾಲದಲ್ಲಿ ಪಿತೃತರ್ಪಣಾದಿಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ತರ್ಪಣ ಮಾಡೋಕ್ಕಾಗಲಿಲ್ಲ ಅಂತಂದರೆ ಪಿತೃಗಳನ್ನು ಸ್ಮರಣೆ ಮಾಡಿಕೊಳ್ಬೇಕು ಅಂತ ಹೇಳ್ತಾರೆ. ನಾನು ಹಿಂದಿನ ಸಂದರ್ಭದಲ್ಲಿ ಕೂಡ ಹೇಳಿದ್ದೆ, ಪಿತೃಗಳನ್ನು ತೃಪ್ತಿಪಡಿಸೋದಕ್ಕಾಗಿ ಸೂರ್ಯೋದಯ ಕಾಲದಲ್ಲಾಗಲಿ ಅಥವಾ ಮಧ್ಯಾಹ್ನ ಕಾಲದಲ್ಲಾಗಲಿ ಒಂದು ತಾಮ್ರದ ತಂಬಿಗೆಯಲ್ಲಿ ನೀರನ್ನು ತಗೊಂಡು ಆ ಸೂರ್ಯದೇವರಿಗೆ ಸಮರ್ಪಣೆ ಮಾಡಿ ಪಿತೃಗಳನ್ನು ನೆನೆಸ್ಕೊಂಡು ಅಂತ ಕೂಡ ಹೇಳಿದ್ದೆ. ಆ ಪ್ರಕಾರ ಇವತ್ತು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಅದರ ಜೊತೆಯಲ್ಲಿ dattatreya ರಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಿದರೆ, ಏನು ಭಿಕ್ಷೆ ಅಂತಂದರೆ, ನಮ್ಮ ಜೀವನದಲ್ಲಿ ಎಂಬತ್ನಾಲ್ಕು ಲಕ್ಷ ಜನ್ ಜನ್ಮಗಳನ್ನು ದಾಟಿ ಬಂದಿರ್ತೀವಿ. ಹಾಗೆ ನಮ್ಮ ತಂದೆ, ತಾತ, ಮುತ್ತಾತ, ಕೋಲ್ತಾತ ಯಾರ್ಯಾರು ಇರ್ತಾರೋ ನಮಗೆ ಗೊತ್ತಿಲ್ಲ.
ಮೂರು ಜನ ಅಥವಾ ನಾಲ್ಕು ಜನದ ಹೆಸರು ಗೊತ್ತಿರುತ್ತೆ, ಅದರ ಮೇಲೆ ಯಾರ್ಯಾರಿದ್ದಾರೆ ಅನ್ನೋದೇ ನಮಗೆ ಗೊತ್ತಿರೋದಿಲ್ಲ. ಆ ಒಂದು ಪೀಳಿಗೆಗಳಲ್ಲಿ ಆಗಿರುವಂತಹ ಅಪರಾಧಗಳೇನಿದೆಯೋ ನಮಗೆ ಗೊತ್ತಿರೋದಿಲ್ಲ. ಯಾರು ಅರ್ಧ ಆಯಸ್ಸಲ್ಲಿ ಹೋಗಿರ್ತಾರೋ, ಯಾರು ಆಸೆ ಪಟ್ಟು ಹೋಗಿರ್ತಾರೋ, ಅಥವಾ ಇನ್ನೇನಾದರೂ ದ್ವೇಷದಿಂದ ಸತ್ತಿರ್ತಾರೋ ನಮಗೆ ಗೊತ್ತಿರೋದಿಲ್ಲ. ಇದನ್ನು ಕ್ಲಿಪ್ತವಾಗಿ ಹೇಳ್ತಾರೆ, ಪಿತೃದೋಷ ಇದೆ ನಿಮಗೆ, ಅದಕ್ಕಾಗಿ ಮದುವೆ ಆಗ್ತಾ ಇಲ್ಲ, ಅದಕ್ಕಾಗಿ ಮಕ್ಕಳಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಆದಿಯಲ್ಲಿ ನಮ್ಮನ್ನು ಸೃಷ್ಟಿ ಮಾಡೋದಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವನು ಬ್ರಹ್ಮದೇವ. ಆದೌ ಬ್ರಹ್ಮ ಮಧ್ಯೇರ್ ವಿಷ್ಣು. ನಮ್ಮ ಜೊತೆ ಜೊತೆಯಲ್ಲಿ ನಮ್ಮ ವಂಶ ಯಾವುದಿದೆ ಅನ್ನೋದನ್ನು ತಿಳ್ಕೊಂಡಿರೋನು ವಿಷ್ಣು ಮಾತ್ರ. ಹಾಗೆ ಅಂತ್ಯೋದೇವ ಸದಾಶಿವ, ನಮ್ಮ ಕೊನೆಯ ಕಾಲದಲ್ಲಿ ಕೂಡ ನಮ್ಮನ್ನು ಬಂದು ಸಾಯುಜ್ಯವನ್ನು ಕೊಡ್ತಕ್ಕಂಥವನು, ರಕ್ಷಣೆ ಮಾಡ್ತಕ್ಕಂಥವನು ಸದಾಶಿವ. ಈ ಮೂರು ಜನ ಮೂರ್ತಿ ತ್ರಯಸ್ವರೂಪಾಯ dattatreya ನಮೋಸ್ತುತೆ ಅಂತ ಆ dattatreya ರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಅನಾದಿ ಕಾಲದಲ್ಲಿದ್ದಂತಹ ನಮ್ಮ ಪಿತೃಗಳು ಯಾರೋ, ಹಾಗೆ ಈ ನಮ್ಮ ಜೀವಿತಾವಧಿಗೆ ಕಾರಣ ಕಾರಣೀಕರ್ತರಾಗಿರ್ತಕ್ಕಂತಹ ಪಿತೃಗಳು, ಇನ್ನು ಮುಂದೆ ನಮ್ಮ ಪೀಳಿಗೆಯಲ್ಲಿ ಬರುವಂಥವರು ಎಲ್ಲರನ್ನೂ ಕೂಡ ರಕ್ಷಣೆ ಮಾಡೋದಕ್ಕಾಗಿ ಇರತಕ್ಕಂಥವರು dattatreya ರು. ಅಂತಹ dattatreya ರು ಜೋಳಿಗೆಯನ್ನು ಹಾಕ್ಕೊಂಡು ಮನೆ ಮನೆಗೆ ಭಿಕ್ಷೆಗೆ ಹೋಗ್ತಾರೆ. ಭಿಕ್ಷೆಯನ್ನು ಸ್ವೀಕಾರ ಮಾಡಿದಾಗ ನಮ್ಮ ಕರ್ಮವನ್ನು ಅವರು ಸ್ವೀಕಾರ ಮಾಡಿಕೊಂಡು ನಮ್ಮ ಜೀವನವನ್ನು ಪಾವನಗೊಳಿಸ್ತಾರೆ. ಭಿಕ್ಷುಕ ರೂಪ ಬೊಕ್ಕಸ ವೇಷ ಅಂತ ಹೇಳ್ತಾರೆ. ಭಿಕ್ಷವನ್ನು ಸ್ವೀಕಾರ ಮಾಡಿ ನಮಗೆ ಬೇಕಾಗಿರುವಂತಹ ಸನ್ಮಾರ್ಗವನ್ನು ಕೊಡೋದ್ರ ಜೊತೆಗೆ ನಮಗೆ ಧನ ಧಾನ್ಯಾದಿ ಅಷ್ಟೈಶ್ವರ್ಯ ಸಂಪದಗಳನ್ನು ಕೊಡ್ತಕ್ಕಂಥವ್ರು dattatreya ರಾಗಿರ್ತಾರೆ. ಆದ್ದರಿಂದ ಇವತ್ತು ಮೀನ ಸಂಕ್ರಮಣ ಬೇರೆ. ಆ ಸಂಕ್ರಮಣದ ಕಾಲದಲ್ಲಿ ಪಿತೃಗಳನ್ನು ಪ್ರಾರ್ಥನೆ ಮಾಡೋದ್ರ ಜೊತೆಯಲ್ಲಿ ನಮ್ಮ ಜೀವಿತಾವಧಿಯಲ್ಲಿ ನಾವು ಏನೇನು ಅಪರಾಧ ಮಾಡಿದೀವೋ, ಮಾಡ್ತಾ ಇದ್ದೀವೋ, ಮಾಡ್ತೀವೋ ನಮಗೆ ಗೊತ್ತಿಲ್ಲಪ್ಪ, ಆ ಎಲ್ಲವನ್ನು ಕೂಡ ಮನ್ನಿಸಿ ಉದ್ಧಾರ ಮಾಡು ಅಂತ ಹೇಳಿ dattatreya ರಿಗೆ ನಿಮ್ಮ ಕೈಲಾದ ಭಿಕ್ಷೆಯನ್ನು, ಓ ಒಂದು ಗಂಟೆಗೆ ಮುಗ್ದೋಗುತ್ತೆ ಹೋಮ, ಆಮೇಲೆ ತರ್ಬೋದು ತರಬಾರ್ದು ಅಂತೇನೂ ಇಲ್ಲ. ಸಂಪೂರ್ಣ ದಿನ ಇವತ್ತು dattatreya ರ ಸೇವೆ ನಡೀತಾ ಇರುತ್ತೆ. ಸಂಧ್ಯಾಕಾಲದಲ್ಲಿ ದೀಪಾರಾಧನೆಗಳು ನಡೆಯುತ್ತೆ. ಭಿಕ್ಷೆಯನ್ನು ತಂದು ದತ್ತನಿಗೆ ಸಮರ್ಪಣೆ ಮಾಡಿ. ಬಹಳ ಮುಖ್ಯವಾಗಿ ನಾವು ಊಟಕ್ಕೆ ಉಪಯೋಗಿಸೋಂಥದ್ದು ಅಕ್ಕಿ, ಬೇಳೆಕಾಳುಗಳು, ತುಪ್ಪ, ಎಣ್ಣೆ, ಇದು ಬಹಳ ಮುಖ್ಯವಾಗಿರುತ್ತೆ. ಇದರ ಜೊತೆಯಲ್ಲಿ ನಿಮಗೆ ಬೇಕಾದ್ದು ಬೆಲ್ಲ, ಹುಣಸೆ ಹಣ್ಣು, ಸಕ್ಕರೆ, ನೀವೇನೇನು ತರ್ತೀರೋ ಅದೆಲ್ಲ ನಿಮಗೆ ಸೇರಿರುವಂಥದ್ದು. ತರೋವಾಗ ಏ dattatreya ರ ದೇವಸ್ಥಾನಕ್ಕೆ ಹೋಗಬೇಕು, ಭಿಕ್ಷೆ ಕೊಡಬೇಕಂತೆ ಅಂತ ಅಂಗಡಿಯಿಂದ ಎತ್ಕೊಂಡು ತರೋದಲ್ಲ, ಮನೆಗೆ ತೊಗೊಂಡು ಹೋಗಿ ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ದೇವರ ಮುಂದೆ ಕರ್ಪೂರ ಹಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ಸಾಧ್ಯ ಆದರೆ ಒಂದು ಬಿಳಿ ಬಟ್ಟೆ, ಹೊಸ ಬಟ್ಟೆಯನ್ನು ತೊಗೊಂಡು ಅದರಲ್ಲಿ ಗಂಟು ಕಟ್ಕೊಂಡು ತೊಗೊಂಡು ಬಂದರೆ ಬಹಳ ಸಂತೋಷ. ಹಾಗಾಗಲಿಲ್ಲ ಅಂದರೆ ಇವತ್ತು ಮಾತ್ರ ಮನೆಯಿಂದ ಅಂಗಡಿಯಿಂದ ಮನೆಗೆ ತೊಗೊಂಡು ಹೋಗಿ ಇಟ್ಟು ಪ್ರಾರ್ಥನೆ ಮಾಡಿಕೊಂಡು, ನಿಮ್ಮ ಪಿತೃದೇವತೆಗಳನ್ನು ಪ್ರಾರ್ಥನೆ ಮಾಡಿಕೊಂಡು, ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಆಮೇಲೆ ತಂದು ಸಮರ್ಪಣೆ ಮಾಡಿ. ಆದಷ್ಟು ಪೂರ್ಣಾಹುತಿ ಹನ್ನೆರಡು ಹನ್ನೆರಡೂವರೆ ಗಂಟೆ ಒಳಗಾಗಿ ನಡೆಯುತ್ತೆ. ಆ ಸಂದರ್ಭದ ಒಳಗಾಗಿ ಬರೋದಕ್ಕೆ ಪ್ರಯತ್ನ ಮಾಡಿ. ದೂರ ಬಾರದಿಂದ ನಮಗೆ ಬರೋಕ್ಕಾಗಲ್ಲ ಅನ್ನೋರಿಗೆ ಸೇವೆಯ ಸಂಕಲ್ಪ ಮಾಡುವಂತಹ ವ್ಯವಸ್ಥೆ ಕೂಡ ಇರುತ್ತೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ. ಪೌರ್ಣಮಿಯ ಸಂದರ್ಭ ಬಹಳ ವಿಶೇಷವಾಗಿರತಕ್ಕಂಥದ್ದು. ಮುಂದೆ ಬರುವಂತಹದ್ದು ಚಿತ್ರಾ ಪೌರ್ಣಮಿ, ಅದರ ಬಗ್ಗೆ ಮುಂದಿನ ದಿನದಲ್ಲಿ ತಿಳಿಸ್ತೀನಿ. ಹಾಗೆ ಮೀನರಾಶಿಯನ್ನು ರವಿ ಪ್ರವೇಶ ಮಾಡ್ತಾ ಇದ್ದಾನೆ. ಇನ್ನು ಕೆಲವೇ ದಿನದಲ್ಲಿ ಮೀನರಾಶಿಗೆ ಶನೈಶ್ಚರ ಕೂಡ ಪ್ರವೇಶ ಮಾಡ್ತಾ ಇದ್ದಾನೆ. ಅದರ ಬಗ್ಗೆ ಆತಂಕ ಬೇಡ. ಅದರ ಬದಲು ಭಗವಂತನ ಸೇವೆಯನ್ನು ಮಾಡೋಣ, ಧ್ಯಾನ ಮಾಡೋಣ, ಸ್ಮರಣೆಯನ್ನು ಮಾಡೋಣ. ಸದಾಕಾಲ ಗುರುವಿನ ಸೇವೆಯನ್ನು ಮಾಡ್ತಾ ನಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳೋಣ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.